Hi everyone, ಹೇಗಿದ್ದೀರಿ ಎಲ್ಲರೂ? ನಾನು ನಿಮ್ಮ Banjara shiva ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ವಿಜಯನಗರ ಜಿಲ್ಲೆಯ Hosapete ಯಲ್ಲಿರುವ ಶುಚಿ ಮತ್ತು ರುಚಿಗೆ ಅಂತಲೇ ಫೇಮಸ್ ಆಗಿರುವ ಬಿಗ್ ಮಿಶ್ರಾ ಪೇಡಾದಲ್ಲಿದ್ದೀನಿ. ನೀವು ಬನ್ನಿ, ನಿಮಗೂ ಸ್ವಾಗತ. ನೋಡಿ ಸ್ನೇಹಿತರೆ, ರಮಣ ಮಹರ್ಷಿಗಳ ಫೋಟೋ ಇದೆ, ಹಾಗೆ ಇವರದು ಬಿಗ್ ಮಿಶ್ರಾ ಅನ್ನೋದು ಲೋಗೋ ಸಹ ಇದೆ, ದಿಗಂಬರ್ ಅವ್ರದ್ದು ಫೋಟೋ ಇದೆ. ಹಾಗೆ ಮೇ ಬಿ ಇಲ್ಲಿ ಒಂದು ಮೇಲ್ಗಡೆ ಫೋಟೋ ಕಾಣಿಸ್ತಾ ಇದೆಯಲ್ಲ, ಮೇ ಬಿ ಇವರು ಮಿಶ್ರಾ ಪೇಡವನ್ನು ಸ್ಟಾರ್ಟ್ ಮಾಡಿದವರು ಅಂತ ಅನ್ಕೊಳ್ತೀನಿ. ಟೋಟಲಿ ಹೇಳಬೇಕಂದ್ರೆ ಸ್ನೇಹಿತರೆ, ಅಂಗಡಿಯನ್ನು ಮಾತ್ರ ಶಾಪ್ನ ಭಾಳ ಒಂಥರ ಭಾಳ ಕ್ಲೀನಾಗಿ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ಅದಕ್ಕೆ ಯಾವುದೇ ರೀತಿಯಾದ ಕಡಿಮೆ ಇರಲ್ಲ, ಫುಲ್ಲಿ ಕ್ಲೀನಾಗಿ ಇಟ್ಕೊಂಡಿದ್ದಾರೆ.
ಹೆಂಗದು? ಅರ್ಧ ಕಿಲೋ ಮಂಡಿ ಅದು.
ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ಮಿಕ್ಸರ್, ನಾವು ಖಾರ ಅಂತ ಹೇಳ್ತೀವಲ್ಲ, ಮಿಕ್ಸರ್ನೆಲ್ಲ ಈ ಥರ ಕ್ಲೀನಾಗಿರಲಿ ಅಂತ ಅಷ್ಟೇ, ಕ್ಲೀನಾಗಿ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಈ ರೀತಿ ಬೊಕ್ಕೆ ಸಿಸ್ಟಮ್ ಬುಕ್ ಬುಟ್ಟಿ ಥರ ಎಲ್ಲ ಹಾಕಿಟ್ಟಿದ್ದಾರೆ. ಭಾಳ ಸಿಸ್ಟಮೆಟಿಕ್ ಎಲ್ಲ ಭಾಳ ಸಿಸ್ಟಮೆಟಿಕ್ ಎಲ್ಲ ಹಾಕಿದ್ದಾರೆ. ಹಾಗೆ ನಾನಾ ವೆರೈಟಿಗಳು ಸ್ವೀಟ್ಸ್ ಎಲ್ಲ ಇದ್ದಾವೆ. ಜಾಮೂನ್, ಕಾಜು ಐಟಮ್ಸ್ ಇದೆ, ಭಾಳ ವೆರೈಟಿ ಆಫ್ ಸ್ವೀಟ್ಸ್ ಎಲ್ಲ ಇದ್ದಾವೆ, ವೆರೈಟಿ ಆಫ್ ಪೇಡಗಳು ಸಹ ಇದ್ದಾವೆ.
ಅದಕ್ಕೆ ಸ್ನೇಹಿತರೆ ಅದಕ್ಕೆ ಸ್ನೇಹಿತರೆ ಬಿಗ್ ಮಿಶ್ರಾ ಅನ್ನೋದು ಶುಚಿ ಮತ್ತು ರುಚಿಗೇನೆ ಫೇಮಸ್ ಅಂತಲೇ ನಾವೆಲ್ಲ ಓದಿದ್ದು ಕೇಳಿದ್ದು ಸಹ ಪ್ರೂವ್ ಆಗ್ತಾ ಇದೆ. ಭಾಳ ಅಂದರೆ ಭಾಳ ಶುಚಿಯಾಗಿ ಇಟ್ಕೊಂಡಿದ್ದಾರೆ. ಶಾಪ್ನು ಶಾಪ್ನು ಸಹ ಭಾಳ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಅದಕ್ಕೆ ನೂರಕ್ಕೆ ನೂರು ಕೊಡಬಹುದು, ಯಾವುದೇ ರೀತಿಯಾದ ಕ್ವಶನ್ನೇ ಇಲ್ಲ, ಇನ್ನೊಂದು ಕ್ವಶನ್ ಮಾಡುವಾಗೇ ಇಲ್ಲ. ಭಾಳ ಚೆನ್ನಾಗಿ. ಸ್ನೇಹಿತರೆ ಬನ್ನಿ, ಈ ಅಂಗಡಿಯ ಓನರ್ ಬಂದಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ, ಗುರುರಾಜ್ ಅಂತ.
ಸರ್ ನಿಮ್ಮ ಹೆಸರು? Yes sir. Sir ಈ ಅಂಗಡಿ ಯಾವಾಗ ಓಪನ್ ಆಯಿತು, ಏನು ಈ ಅಂಗಡಿ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಾಗಿ ತಿಳಿಸ್ಕೊಡಿ.
ಈ Hosapete ಯಲ್ಲಿ ಈ ಅಂಗಡಿ, ಈ ಬ್ರಾಂಚ್ ಓಪನ್ ಆಗಿ ಎರಡು ಸಾವಿರದ ಒಂಬತ್ತು ಸೆಪ್ಟೆಂಬರ್ ಎರಡನೇ ತಾರೀಕಿಗೆ,
ಓ, ಎರಡು ಸಾವಿರದ ಒಂಬತ್ತರಲ್ಲಿ. ಓಕೆ.
ಅಂದರೆ ಸರಿಯಾಗಿ ಈಗ ಹದಿನೈದು ವರ್ಷ ಕಂಪ್ಲೀಟ್ ಆಗಿದೆ ಈ ಅಂಗಡಿ ಓಪನ್ ಆಗಿ.
Yes sir, yes
ಅಂದರೆ ಆ್ಯಕ್ಚುಲಿ ನಮಗೆ ಈ ಅಂಗಡಿ ನಮಗೆ ಸಂಜಯ್ ಮಿಶ್ರಾ ಅಂತ ಇದ್ದಾರೆ, ಈ ಎಮ್ ಡಿ, ಈ ಬಿಗ್ ಮಿಶ್ರಾ ಪೇಡ ಏನಾದರೂ ಎಮ್ ಡಿ ಸಂಜಯ್ ಮಿಶ್ರಾ ಅಂತ ಇದ್ದಾರೆ.
yes sir, yes.
ಅವರು ನಮಗೆ ಇದನ್ನು ಮಾಡಿಕೊಟ್ಟಿದ್ದು, ಅವರೇ ತಮ್ಮ ಸ್ವಂತ ದುಡ್ಡು ಖರ್ಚು ಮಾಡಿ ಈ ಅಂಗಡಿನ ನಮಗೆ ಮಾಡಿಕೊಟ್ಟಿದ್ರು ಎರಡು ಸಾವಿರದ ಒಂಬತ್ತರಲ್ಲಿ Franchise ಮಾಡಿಕೊಟ್ಟಿದ್ದಾರೆ.
ಯಾವ ಥರ ಅಂದರೆ ಫ್ರಾಂಚೈಸಿ ಥರ? Yes sir, yes sir, yes.
ನಾವೀಗ ಟೋಟಲ್ ಅಂಗಡಿಯಲ್ಲಿ ನಾಲ್ಕು ಜನ ಇದ್ದೀವಿ.
Okay sir.
ನಾನು, ಇನ್ನೊಬ್ಬರು ನಮ್ಮ ಪಾರ್ಟ್ನರು, ಸೊ ಅವ್ರು ಬಿಟ್ಟು ಇನ್ನೂ ಇಬ್ಬರು ಇದ್ದಾರೆ, ಮನೋಜ್ ಅಂತಿದ್ದಾನೆ, ರವಿ ಅಂತಿದ್ದಾನೆ.
ಹಾಂ ಹಾಂ. Yes sir, yes
ನಾಲ್ಕು ಮಂದಿದು ತಮ್ಮದೇ ಆದಂಥ ಕೆಲ ತಮ್ಮದೇ ಕೆಲಸಗಳಿದ್ದಾವೆ.
yes sir.
ನನ್ನ ಕೆಲಸನೇ ಬೇರೆ. ನನ್ನ ಕೆಲಸ ಏನಂದರೆ, ಯಾರಾದರೂ ಕಸ್ಟಮರ್ ಬಂದರು ಅಂದರೆ, ಆರ್ಡ್ರ್ ಬಂತು ಅಂತಂದರೆ ಅದನ್ನು ಅಟೆಂಡ್ ಮಾಡೋದು, ಆರ್ಡ್ರನ್ನ ಕರೆಕ್ಟಾಗಿ ಕಸ್ಟಮರ್ನ ರೀಚ್ ಮಾಡಿಸೋದು, ಅದು ನನ್ನ ಕೆಲಸ.
ಹ್ಞೂ ಹ್ಞೂ
ಆದರೆ ಉಳ್ದಿದ್ದು ಎಲ್ಲ ಆರ್ಡ್ರ್ ಕೊಡೋದು, ಪ್ರತಿನಿತ್ಯ ಆರ್ಡ್ ಏನೇನು ಅಂಗಡಿಗೆ ರಿಕ್ವೈರ್ಮೆಂಟ್ ಇದೆ ಅದೆಲ್ಲ ನಮ್ಮ ಪಾರ್ಟ್ನರ್ ಮಾಡ್ತಾರೆ.
ಎಸ್ ಸರ್, ಎಸ್
ಆಮೇಲೆ ಅಂಗಡಿಗೆ ಬಂದಿರತಕ್ಕಂಥ ಕಸ್ಟಮರ್ಸಿಗೆ ಯಾವುದೇ ಸಮಸ್ಯೆ ಆಗಲಾರ್ದಂಗೆ ನೀಟಾಗಿ ಹ್ಯಾಂಡಲ್ ಮಾಡ್ತಾರೆ ಇಬ್ಬರು, ಯಾರು ರವಿ ಮತ್ತು ಮನೋಜ್ ಅಂತ ಇಬ್ಬರು.
ಮಾತಾಡಿ.
ಸೊ ಈಗ ನೀವೇನು ಅಂಗಡಿ ನೋಡ್ತಾ ಇದ್ದೀರಲ್ಲ, ಇಷ್ಟು ಅಂಗಡಿ ಬರೇ ನೀಟ್ ಇರೋದಲ್ಲದೆ ಅಂಗಡಿಯಲ್ಲಿ ಏನೇ ಐಟಮ್ ಖಾಲಿ ಆಯಿತು, ಯಾವುದೇ ಐಟಮ್ ಏನು ರಿಕ್ವೈರ್ಮೆಂಟ್ ಇದೆ, ಎಲ್ಲಿ ಖಾಲಿ ಜಾಗ ಇದೆ, ಅದನ್ನೆಲ್ಲ ಕರೆಕ್ಟಾಗಿ ನಿಭಾಯಿಸ್ತಾರೆ ಇಬ್ಬರು ಹುಡುಗರು. ಸೊ ಆ ಅಂಗಡಿಗೆ ಏನೇನು ಬೇಕು ರಿಕ್ವೈರ್ಮೆಂಟ್ ಎಲ್ಲ ನಮ್ಮ ಪಾರ್ಟ್ನರು ಎಲ್ಲ ತರಿಸ್ಕೊಡ್ತಾರೆ.
ಎಸ್ ಸರ್,
ನಾನೇನಾದರೂ ಆರ್ಡ್ರ್ ಇತ್ತು ಅಂತಂದರೆ ಅದನ್ನು ನಾನು ಹ್ಯಾಂಡಲ್ ಮಾಡ್ತೀನಿ. ಸೊ ಅಂಗಡಿ ಒಳಗಡೆ ಬಂದಿರತಕ್ಕಂಥ ಕಸ್ಟಮರ್ಸ್ನ ಸರಿಯಾಗಿ ಅವ್ರಿಗೆ ರೆಸ್ಪಾನ್ಸ್ ಮಾಡಿ, ಈಗ ಮೇನ್ ಏನಂದರೆ ಕಸ್ಟಮರ್ಗೆ ರೆಸ್ಪಾನ್ಸ್ ಇಂಪಾರ್ಟೆಂಟು.
ಹೌದು ಸರ್, ಹೌದು
ನಾವು ಒಂದು ನಕ್ಕೊಂತ ನಾವೇನು ಮಾತಾಡ್ತೀವಿ ಕಸ್ಟಮರ್ಗೆ, ಅದು ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಹೌದು ಸರ್, ಮಾತಾಡೋದೆಲ್ಲ.
ನಮ್ಮದು ಗುಡ್ will ಅಂದರೆ ಅದೇ.
Yes sir,
ಏನು ಅಂದರೆ ಫಸ್ಟ್ ಪಾಯಿಂಟು ಅಂಗಡಿ ನೀಟಾಗಿಡೋದು ಫಸ್ಟ್ ಕೆಲಸ. ಬೆಳಗ್ಗೆ ಎಂಟು ಗಂಟೆಗೆ ಅಂಗಡಿ ತೆಗ್ದೀವಿ ಅಂತಂದರೆ ಎರಡು ತಾಸು ಟೈಮ್ ಅದಕ್ಕೆ ಸ್ಪೆಂಡ್ ಆಗುತ್ತೆ. ಸೊ ಅದಕ್ಕೆ ನಾನು ಕಾರಣ ಅಲ್ಲ, ಅಂಗಡಿ ಇಷ್ಟು ನೀಟಾಗಿದೆ ಅಂದರೆ ಅವ್ರು ಉಳಿದು ಮೂವರು ಏನಿದಾರಲ್ಲ ಅವ್ರ ಕಾರಣ. ನಮ್ದು ಏನಿದ್ರು ಏನಾದರೂ ಕಸ್ಟಮರ್ ಬಂದರು ಅವ್ರಿಗೆ ಹ್ಯಾಂಡ್ಲ್ ಮಾಡೋದು, ಆರ್ಡ್ರ್ ಬಂದರೆ ಹ್ಯಾಂಡ್ಲ್ ಮಾಡೋದು ಒಂದೇ ಬಿಟ್ಟರೆ ಉಳಿದಿದ್ದೆಲ್ಲ ಇಷ್ಟು ನೀಟಾಗಿದೆ ಅಂದರೆ ಅದಕ್ಕೆ ಕಾರಣ ಅವ್ರು ಮೂವರು.
yes sir.
So ಇದು ಏನು ನೀವೇನು ಹೇಳಿದ್ರಲ್ಲ, ಅಂಗಡಿ ಇಷ್ಟು ನೀಟಾಗಿ ಇಟ್ಟಿದೆ ಅಂದರೆ ಇದ್ರದ್ದು ಏನಾದರೂ ಕಾಂಪ್ಲಿಮೆಂಟ್ರಿ ಹೋಗ್ಬೇಕಂದ್ರೆ ಇದು ಅವ್ರಿಗೆ ಹೋಗೋದು.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಪ್ರವೀಣ್ ಕುಮಾರ್ ಅಂತೇಳಿ.
ಹೌದಾ ಸರ್. ಈ ಮಿಶ್ರಾ ಪೇಡ ಫೇಮಸ್ ಮಿಶ್ರಾ ಪೇಡಕ್ಕೆ ಎಷ್ಟು ವರ್ಷದಿಂದ ಬಂದು ತಗೊಳ್ತಾ ಇದ್ದೀರಿ ಶಾಪಲ್ಲಿ ನೀವು?
ನಾನು ಬಂದು ಒಂದು ಎರಡು ವರ್ಷದಿಂದ ಬರ್ತಾ ಇದ್ದೀನಿ ಇಲ್ಲಿ.
ಹೌದಾ ಸರ್. ಇಲ್ಲಿ ನಿಮಗೆಲ್ಲ ಏನೆಲ್ಲ ಇಷ್ಟ ಸರ್ ಇಲ್ಲಿ?
ನನಗಿಲ್ಲಿ ಕಾಜು ಬರ್ಫಿ ಮತ್ತು ಸೋಂಪಾಪಡಿ, ಕೆಲವೊಂದು ಎಲ್ಲ ಐಟಮ್ ಇಷ್ಟ ನಮಗೆ.
ಎಸ್ ಸರ್, ಎಸ್. ಹಾಂ ಸರ್. ಎಲ್ಲ ಸ್ವೀ ಟೇಸ್ಟ್ ಎಲ್ಲ ಹೇಗಿರುತ್ತೆ ಸರ್?
ಟೇಸ್ಟ್ ಎಲ್ಲ ವಂಡರ್ಫುಲ್, ಸಖತ್ತಾಗಿದೆ.
ಚೆನ್ನಾಗಿರುತ್ತಾ? ಹಾಂ ಸರ್. ನಿಮಗೆ ಇಷ್ಟವಾದದ್ದು ಸ್ವೀಟ್ಸ್ ಅಂದರೆ ಇದು ಕಾಜು ಬರ್ಫಿನ, ಸೋನ್ ಪಾಪಡಿ.
ಕಾಜು ಬರ್ಫಿ, ಸೋಂಪಾಪಡಿ.
ಓಕೆನಾ ಸರ್? ಓಕೆ ಓಕೆ. ಎಲ್ಲ ನಿಮಗೆ ಸ್ವೀಟ್ಸ್ ಎಲ್ಲ ಭಾಳ ಲೈಕ್ ಆಗಿದೆ.
ಹೌದೌದು.
ಸುಮಾರು ಎಷ್ಟು ವರ್ಷದಿಂದ ತೊಗೊಳ್ತಾ ಇದ್ದೀರಿ ಸರ್ ಸ್ವೀಟ್ಸ್ನ?
ಸುಮಾರು ನಾನೊಂದು ಎರಡು ವರ್ಷ ಮ್ಯಾಗಿಂದ ಬರ್ತಾ ಇದ್ದೀನಿ.
ಹೌದಾ ಸರ್? ಹೌದು.
ತುಂಬ ವರ್ಷದಿಂದ ಪರಿಚಯ ಅಣ್ಣವ್ರು ನಮಗೆ.
ಹೌದಾ ಸರ್? ಹೌದು ಹೌದು. Okay sir, okay, thank you sir, thank you. ಹ್ಞೂ ಸ್ನೇಹಿತರೆ, Hosapete ಯಲ್ಲಿರುವ ಮಿಶ್ರಾ ಪೇಡಕ್ಕೆ ಇವತ್ತು ಬಂದಿದ್ವಿ. ಬಹಳ ಖುಷಿ ಆಯಿತು. ಅಂಗಡಿನ ಬಹಳ ಕ್ಲೀನಾಗಿ ಇಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಯಾವುದೇ ಇದು ಇಲ್ದಂಗೆ ಕ್ಲೀನಾಗಿ ಬಹಳ ಅಂದರೆ ಬಹಳ ಸ್ವಚ್ಛವಾಗಿ ಇಟ್ಟಿದ್ದಾರೆ. ವೆರೈಟಿ ಆಫ್ ಸ್ವೀಟ್ಸ್ ಇದ್ದಾವೆ, ವೆರೈಟಿ ಆಫ್ ಪೇಡಗಳು ಇದ್ದಾವೆ. ಬಹಳ ಸ್ವಚ್ಛತೆಯನ್ನು ಕಾಪಾಡ್ಕೊಂಡಿದ್ದಾರೆ. ಟೇಸ್ಟಿ ಅಂತೂ ವೆರಿ ವೆರಿ ಟೇಸ್ಟಿಯಾಗಿದೆ. ಪೇಡವನ್ನು ತಿಂದು ನೋಡಿದೆ. ಹಳೆಯ ಕಾಲದಲ್ಲಿ ಹಳೇದು ಯಾವಾಗ ಶುರು ಮಾಡಿದ್ರು ಅದೇ ಟೇಸ್ಟು ಪೇಡ ಇದೆ. ಬಹಳ ಚೆನ್ನಾಗಿತ್ತು, ನನಗಂತೂ ಬಹಳ ಲೈಕ್ ಆಯಿತು. ಇನ್ನೊಂದು ಇದರದ್ದು ವಿಶೇಷತೆ ಏನು ಅಂದರೆ ಸ್ನೇಹಿತರೆ, ಈ ಅಂಗಡಿನ Hosapete ಯಲ್ಲಿ ಶುರು ಮಾಡಿದವರು ನಮ್ಮ ಮನೆಯಲ್ಲೆಲ್ಲ ಈಗ ಹೇಳ್ತಾರೆ, ನೋಡಿ ಮಾಡಿ ಸ್ನೇಹನ, ನೋಡಿ ಮಾಡಿ ಸ್ನೇಹನ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಇದನ್ನ ಮಾಡಿದವರು, ಈ ಅಂಗಡಿ Hosapete ಅಂಗಡಿನ ಶುರು ಮಾಡಿದವರು ಇಬ್ಬರು ಸ್ನೇಹಿತರು. ಆದರೆ ಹದಿನೈದು ವರ್ಷಗಳ ಕಾಲ ಅಂದರೆ ಒಂದು ಒಂದೂವರೆ ದಶಕ ಕಾಲ ಮೀರಿ ಹೋಗ್ತಾ ಇದೆ, ಎರಡನೇ ದಶಕಕ್ಕೆ ಕಾಲು ಇಡ್ತಾ ಇದೆ. ಹಾಗಾಗಿ ಸ್ನೇಹಿತರೆ, ಬಹಳ ಖುಷಿ ಆಯಿತು Hosapete ಯಲ್ಲಿರೋ ಅಂಗಡಿಗಳನ್ನ ನೋಡಿ, ಬಹಳ ಖುಷಿ ಆಯಿತು. ನೀವು ಬನ್ನಿ, ಮಿಶ್ರಾ ಪೇಡಕ್ಕೆ ಬನ್ನಿ. ನೀವು ಬಂದು ಅಂಗಡಿನ ವಿಸಿಟ್ ಮಾಡಿ ನೋಡಿ, ಪೇಡ ತಿನ್ನಿ, ವೆರೈಟಿ ಆಫ್ ಸ್ವೀಟ್ಸ್ನ ತಿನ್ನಿ. ಹಾಗೆ ಈ ನನ್ನ ಪುಟ್ಟ ವಿಡಿಯೋನ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ Banjara shiva. ನಮಸ್ತೆ.